ಸ್ನೇಹಿತರಿಗೆಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಜೆನ್ಯೂನ್ ಪ್ರೊಫೈಲ್ ನಮ್ಮ ಹತ್ರ ಬಂದಿದೆ. ವೈಯಕ್ತಿಕ ಮಾಹಿತಿ: ಹೆಸರು ಅನುಷಾ ವಿ ನಾಯಕ್, ವಯಸ್ಸು 25 ವರ್ಷ, ಜನ್ಮ ದಿನಾಂಕ 22/8/2000, ಎತ್ತರ 5 ಅಡಿ 3 ಇಂಚು, ತೂಕ 50 ಕೆಜಿ, ವೈವಾಹಿಕ ಸ್ಥಿತಿ ಅವಿವಾಹಿತೆ, ಮಾತೃಭಾಷೆ ಕನ್ನಡ, ಪ್ರಸ್ತುತ ವಾಸಸ್ಥಳ ಹುಬ್ಬಳ್ಳಿ, ಕರ್ನಾಟಕ ಅಂತೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇವರ ಮಾತೃಭಾಷೆ ಕನ್ನಡ ಆಗಿರುತ್ತೆ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥ BBA ಅಂತ, ಉದ್ಯೋಗ ಖಾಸಗಿ ಕಂಪನಿಯಲ್ಲಿ HR executive, ಮಾಸಿಕ ಆದಾಯ 28,000. ಇವರು ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಜಾಬ್ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಇವರಿಗೆ ಒಳ್ಳೆಯ ಸಂಬಳ ಕೂಡ ಇದೆ. ತಿಂಗಳಿಗೆ 28,000 ರೂಪಾಯಿ ಸಂಬಳ ಇದೆ ಅಂಥೇಳಿ ಕೊಟ್ಟಿದ್ದಾರೆ. ನೋಡೋಕ್ಕೂ ತುಂಬ ಚೆನ್ನಾಗಿದ್ದಾರೆ. ಅಕಸ್ಮಾತ್ ನಿಮಗೆ ಕುಟುಂಬದ ವಿವರಗಳು: ತಂದೆ ವೀರೇಶ್ ನಾಯಕ್, ಸರ್ಕಾರಿ ನೌಕರ, ತಾಯಿ ಶಶಿಕಲಾ ನಾಯಕ್, ಗೃಹಿಣಿ, ಸಹೋದರಿ ಒಬ್ಬಳು ಪದವಿ ಓದುತ್ತಿದ್ದಾರೆ ಅಂಥೇಳಿ ಕೊಟ್ಟಿದ್ದಾರೆ. ಒಬ್ಬರು ಸಹೋದರಿ ಕೂಡ ಇದ್ದಾರೆ, ಇವರಿಗೆ ಓದ್ತಾ ಇದ್ದಾರೆ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರ ಹತ್ರ ಸ್ವಂತ ಮನೆ ಕೂಡ ಇದೆ ಅಂತ ಹೇಳಿದ್ದಾರೆ. ಹುಡುಗ ಮಾತ್ರ ಚೆನ್ನಾಗಿರಬೇಕು, ಜಾತಿ ಯಾವುದೇ ಆದರೂ ತೊಂದರೆ ಇಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಆದಷ್ಟು ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ನೀವು ನಮಗೆ ತಿಳಿಸ್ಬೋದು ಸ್ನೇಹಿತರೆ. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ನಾಯಕ್, ರಾಶಿ ಮಕರ, ನಕ್ಷತ್ರ ಧನಿಷ್ಠ, ಗೋತ್ರ ಕಾಶ್ಯಪ ಅಂಥೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇವರ ಪ್ರೊಫೈಲ್ ನೀವು ನೋಡ್ಬೋದು ಸ್ನೇಹಿತರೆ. ಚೆನ್ನಾಗಿ ಕೂಡ ಇದ್ದಾರೆ ನೋಡೋಕ್ಕೆ. ಹುಡುಗ ಮಾತ್ರ ಒಳ್ಳೆಯವರಾಗಿದ್ದರೆ ಸಾಕು ಅಂತ ತಿಳಿಸಿದ್ದಾರೆ. ಇವರು ಕೂಡ, ಇವರ ಫ್ಯಾಮ್ಲಿ ಕಡೆಯವರು ಕೂಡ ತುಂಬ ಚೆನ್ನಾಗಿದ್ದಾರೆ. ಒಳ್ಳೆ ಜಾಬಲ್ಲಿ ಕೂಡ ಇವರಿದ್ದಾರೆ. ಹುಡುಗನ ಬಗ್ಗೆ ಬಯಸುವ ವರನ ಮಾಹಿತಿ: ವಯಸ್ಸು 26ರಿಂದ 32 ವರ್ಷ ಆಗಿರ್ಬೇಕಂತ ಹೇಳಿದ್ದಾರೆ. ಶಿಕ್ಷಣ ಪದವಿ ಅಥವಾ ಹೆಚ್ಚಿನ ವಿದ್ಯಾರ್ಥ, ಉದ್ಯೋಗ ಸರ್ಕಾರಿ ಇಲ್ಲ ಖಾಸಗಿ ವ್ಯವಹಾರ, ಸ್ಥಳ ಹುಬ್ಬಳ್ಳಿ, ಧಾರವಾಡ ಅಥವಾ ಹತ್ತಿರದ ಜಿಲ್ಲೆಯವರಾಗಿರ್ಬೇಕಂತೇಳಿ ತಿಳಿಸಿದ್ದಾರೆ. ಕೃಷಿ ಭೂಮಿ ಇದ್ದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಇದರಲ್ಲಿ ಮೆನ್ಷನ್ ಮಾಡಿಲ್ಲ ಅಂಥೇಳಿ ತಿಳ್ಕೊಳಕ್ಕೆ ಹೋಗಬೇಡಿ ಸ್ನೇಹಿತರೆ. ಅವರು ಹೇಳಿರೋದು ಆ ಥರ ಹೇಳಿದ್ದಾರೆ. ಸಂಪರ್ಕ ಮಾಹಿತಿ: ವಿಳಾಸ ನಂಬರ್ 47, ಕೇಶವಾಪುರ್, ಹುಬ್ಬಳ್ಳಿ 580023. ಮೊಬೈಲ್ ನಂಬರ್ ನಾವು ನಿಮಗೆ ಕಮೆಂಟ್ ಮುಖಾಂತರ ತಿಳಿಸ್ತೇವೆ. ಆದಷ್ಟು ಬೇರೆಯವರಿಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಸ್ನೇಹಿತರೆ.